ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವರ್ಲ್ಡ್ ಪ್ಲಾಸ್ಟಿಕ್ ಡೇ ಸೆಲೆಬ್ರೇಷನ್ ಅಂಗವಾಗಿ ಇವತ್ತಿನ ನಮ್ಮ ವಾರ್ಡ್ ನಂಬರ್ ನಲವತ್ತಾರರ ಒಂದು ಎನ್ ಜಿ ಒ ಬಡಾವಣೆಯಲ್ಲಿ ಶೇಡಂ ರಸ್ತೆಯಲ್ಲಿ ಬರುವ ಇವತ್ತೊಂದು ಸಹಯೋಗ ಅನ್ನೋ ಒಂದು ಆಸ್ಪತ್ರೆ ಈಗಾಗಲೇ ಉದ್ಘಾಟನೆ ಆಗಿದೆ. ಸಾಂಕೇತಿಕವಾಗಿ ಆಗಿತ್ತು. ಆದರೆ ಇವತ್ತು ಎಲ್ಲ ನಮ್ಮ ಸಾರ್ವಜನಿಕರಿಗೆ ಮತ್ತು ಈ ಭಾಗದ ಎಲ್ಲ ಜನರಿಗೆ ನೋಡುವ ಸೌಭಾಗ್ಯ ಇವತ್ತು ವರ್ಲ್ಡ್ ಪ್ಲಾಸ್ಟಿಕ್ ಡೇ ಮುಖಾಂತರ ಬಂದಿದ್ದಾರೆ ಅನೇಕ ಗಣ್ಯರು. ಈ ಒಂದು ಆಸ್ಪತ್ರೆ ಬಹಳ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ಒಬ್ಬ ವೈದ್ಯರಲ್ಲಿ ಏನು ನಾವು ದೇವರು ಕಾಣ್ತೀವೋ ಅದಕ್ಕಿಂತ ಹೆಚ್ಚಿನದಾಗಿ ಅಮರೇಶ್ ವೈದ್ಯರಲ್ಲಿ ಒಂದು ಮಾನವೀಯತೆ ಅವರ ತಂದೆ ಸಂಸ್ಕಾರದಿಂದ ಬಂದಿರೋ ಪ್ರಯುಕ್ತ ಈ ಭಾಗದ ಬಹುಮುಖ್ಯವಾಗಿ ನಮಗೆಲ್ಲರಿಗೂ ಬಹಳ ಖುಷಿಯಾಗಿದೆ. ನಿಜವಾಗ್ಲೂ ನಾವೆಷ್ಟು ಈ ಭಾಗದ ಜನರು ಪುಣ್ಯ ಮಾಡಿದೋ ಗೊತ್ತಿಲ್ಲ, ಇಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಜೊತೆಗೆ ಅವರು ಪ್ಲಾಸ್ಟಿಕ್ ಸರ್ಜನ್ ಆಗಿರೋ ಪ್ರಯುಕ್ತ ಅವರ ಒಂದು ಕೈ ಚಳಕ ನಾವು ಬಹಳ ಲಕ್ಕಿ ಅಂತ ಹೇಳ್ಬೋದು. ಈಗಾಗಲೇ ನೀವು ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಬಹಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ನಾವು ಯಾವ ರೀತಿಯಲ್ಲಿ ನಮ್ಮ ಮುಖದಲ್ಲಿ ಸ್ವಲ್ಪ ಕಲೆಗಳು ಬಿದ್ದಾಗ ಪ್ಲಾಸ್ ಇದು ಬ್ಯೂಟಿ ಪಾರ್ಲರ್ ಹೋಗಿ ಅದನ್ನು ಮೇಕಪ್ ಮಾಡ್ಕೊಂಡು ಬರ್ತೀವೋ, ಸಾರ್ವಜನಿಕ ಬದುಕಿನಲ್ಲಿ ಅನೇಕ ಆಕ್ಸಿಡೆಂಟ್ಗಳು ತುರ್ತು ಚಿಕಿತ್ಸೆಯಲ್ಲಿ ಆದಾಗ ಕೈ ಕಟ್ಟಾಗಲಿ, ಚರ್ಮಗಳು ಪೀಸ್ ಪೀಸ್ ಆಗಲಿ, ಮುಖದ ರಂಧ್ರಗಳು ಬೀಳಿ, ಇವಕ್ಕೆಲ್ಲಕ್ಕೂ ಮತ್ತೆ ಒಂದು ಭಗವಂತನ ರೂಪದಲ್ಲಿ ನಿರ್ಮಾಣ ಮಾಡುವುದೊಂದು ಕೈ ಚಳಕ ಅಂದರೆ ಅದು ಪ್ಲಾಸ್ಟಿಕ್ ಸರ್ಜನರಿಗೆ ಮಾತ್ರ ಸಾಧ್ಯ. ಅಂಥದ್ರಲ್ಲಿ ಅಮರೇಶ್, ಅದರಲ್ಲಿ ಮುಖ್ಯವಾಗಿ ನಾನು ಅವನಿಗೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಅವರ ಒಂದು ಪಾದರಸದ ಸೇವೆ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಅವರು ಯಾವ ರೀತಿಯಲ್ಲಿ ಮಾಡ್ತಂದ್ರೆ ಈ ಭಾಗದ ಜನರಿಗೆ ಬಹಳ ಪುಣ್ಯ ಮಾಡಿದ ಅಂತ ಹೇಳ್ಬೋದು. ಸೊ ಅದರಲ್ಲಿ ಅವರ ಒಂದು ತನ್ಮಯತೆ ಮತ್ತು ಅವರು ಅವರು ರೋಗಿಯಲ್ಲಿ ನಾವು ನಿಜವಾಗ್ಲೂ ಈಗಾಗಲೇ ನಾವು ಅನೇಕ ವೈದ್ಯರನ್ನು ನೋಡ್ತಾ ಇದ್ದೇವೆ, ನಾನು ಹೇಳೋದಿಲ್ಲ. ಅವರ ಕಾ ಅವರ ಹೃದಯದಲ್ಲಿ ದೇವರು ಕಾಣುವಂಥ ವೈದ್ಯ ಅಮರೇಶ್ ಇದ್ದಾನೆ. ಸೊ ಇಂಥ ಒಂದು ಸುಸಜ್ಜಿತವಾದ ಆಸ್ಪತ್ರೆ ನಮ್ಮಲ್ಲಿ ಬಂದಿ ಬಂದಿರೋ ಪ್ರಯುಕ್ತ ನಾವೆಲ್ಲರೂ ಸಾಂಕೇತಿಕವಾಗಿ ಇವತ್ತು ಉದ್ಘಾಟನೆಯಲ್ಲಿ ಭಾಗಿಯಾಗಿ ಮತ್ತು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜನ್ ಡೇ ಇರೋ ಪ್ರಯುಕ್ತ ನಾವೆಲ್ಲರೂ ನಮ್ಮ ಎ ಎಸ್ ಐ ಸಾಹೇಬರಿದ್ದರು, ಸಂಗಮೇಶ್ ಡಾಕ್ಟರ್ ಇದ್ದರು, ರಾಯರಾಮ್ ರಾಯರಾಮ್ ಅವರಿದ್ದರು, ಅನೇಕ ಗಣ್ಯರು ಬಂದಿದ್ದಾರೆ. ನಾವೆಲ್ಲರೂ ಅವರಿಗೆ ಹಾರೈಸುವುದೇನೆಂದರೆ ಅವರ ಆತ್ಮದ ಸಾಕ್ಷಿಯಂತೆ ಈ ಭಾಗದ ಜನರಿಗೆ ಒಳ್ಳೆಯ ಒಂದು ಸೇವೆ ನೀಡುವ ನಿಟ್ಟಿನಲ್ಲಿ ಮತ್ತು ಅವರ ಬಾಳಿಗೆ ಯಾವುದೂ ಆಪತ್ತು ಚಿಕಿತ್ಸೆಗಳು ಬರದೆ ಯಶಸ್ವಿಯಾಗಲೆಂದು ಪ್ರಾರ್ಥನೆ ಮಾಡುತ್ತಾ ನಾವು ಸದಾ ಅವರಿಗೆ ಸಹಕಾರ ನೀಡು ನೀಡುತ್ತೇವೆ ಎಂದು ಭರವಸೆ ನೀಡುತ್ತಾ ಮತ್ತೊಮ್ಮೆ ಈ ವರ್ಲ್ಡ್ ಪ್ಲಾಸ್ಟಿಕ್ ಡೇ ದಿನ ಅವರಿಗೆ ಶುಭಾಶಯಗಳು ಕೋರುತ್ತಾ ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ರೋಗಿಗಳಲ್ಲಿ ಆ ದೇವರ ಕಂಡು ಅವರ ಆಶೀರ್ವಾದ ಇವರಿಗೆ ಇದ್ದು ಮತ್ತು ಇದನ್ನು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಬೆಳಗಲಿ ಅಂತ ನಾವು ನನ್ನ ವತಿಯಿಂದ ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ಎಲ್ಲರಿಗೆ ಶುಭಾಶಯಗಳು ಕೋರುತ್ತೇನೆ. ಧನ್ಯವಾದಗಳು.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಉಮೇಶ್ ಶೆಟ್ಟಿ ಅಂತ ಹೇಳಿ.
ಬಿರಾದರ್ ಅಂತ ನಾನು ಒಬ್ಬ ಪ್ಲಾಸ್ಟಿಕ್ ಮತ್ತು ಕಾಸ್ಮೆಟಿಕ್ ಸರ್ಜನ್, ಕರ್ನಾಟಕ ಕಲಬುರಗಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂಗವಾಗಿ ಆ, ನಾವು ಒಂದು ಪ್ಲಾಸ್ಟಿಕ್ ಸರ್ಜರಿ ಅವೇರ್ನೆಸ್ ಬಗ್ಗೆ ಒಂದು ಪ್ರೋಗ್ರಾಮ್ ಆಯೋಜಿಸಿದ್ವಿ ಸಹಯೋಗ್ ಹಾಸ್ಪಿಟಲಲ್ಲಿ. ಸೊ ಈ ದಿನ ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದ್ರೆ, ತುಂಬ ಜನಕ್ಕೆ ತುಂಬ ಆ, ಕಲ್ಪನೆ, ಅದು ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಮರು ಕ ಬೇರೆ ಕಲ್ಪನೆ ಇದೆ. ಸೊ ಅದು ನಾವು ಹೋಗಲಾಡಿಸೋಕ್ಕೆ ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ. ನಾವು ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಬರೀ ನಾವು ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆ ಮಾಡೋದಿಲ್ಲ, ಬರೀ ಚರ್ಮದ ಸರ್ಜರಿ ಮಾಡೋದಿಲ್ಲ. ಇದರಲ್ಲಿ ನಾವು ರೀಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ, ಹ್ಯಾಂಡ್ ಸರ್ಜರಿ ಅಂತ ಹೇಳ್ತೀವಿ, cosmetic surgery, burn surgery, maxillofacial surgery, craniofacial surgery, pediatric plastic surgery ಅಂತ ಹೇಳಿ ಇಷ್ಟೆಲ್ಲ ಭಾಗಗಳಿದೆ. ಅದರಲ್ಲಿ ಈಗ ನಾವು ನೋಡ್ತಾ ಇರೋದು ಟ್ರಾಮಾ ರಿಕನ್ಸ್ಟ್ರಕ್ಷನ್, ಆಮೇಲೆ ವ್ಯಾಸ್ಕ್ಯುಲರ್ ಇಂಜರೀಸ್, ನರ್ವ್ ಎಲ್ಲ, ಈ ಪ್ರಕಾರ ಎಲ್ಲ ಸರ್ಜರೀಸ್ ಎಲ್ಲ ನಾವು ಪ್ಲಾಸ್ಟಿಕ್ ಸರ್ಜರಿ ಮುಖಾಂತರ ನಾವು ಪೇಷಂಟ್ಗೆ ಗುಣಪಡಿಸ್ಬೋದು. ಸೊ ಇವತ್ತಿನ ದಿವಸ ನಾವು ಒಂದು ಸಣ್ಣ ಪ್ರೋಗ್ರಾಮ್ ಮಾಡಿದ್ವಿ. ಆ, ಉಮೇಶ್ ಶೆಟ್ಟಿ ಸರ್ ಬಂದಿದ್ದರು, ಚನ್ವೀರ್ ಸರ್ ಬಂದಿದ್ದರು, ಆ, ಆ, ಸಂಗಮೇಶ್ ಸರ್ ಬಂದಿದ್ದರು, ಡಾಕ್ಟರ್ ರವೀಂದ್ರ ರಾಯರಾಮ್ ಅವರು, ಡಾಕ್ಟರ್ ಸುಧಾ ಅವರು ಆ, ಬಂದು ಇದು ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಗೊಳಿಸಿ ಎಲ್ಲರಿಗೂ ಧನ್ಯವಾದ ಅಂತ ಎರಡು ಮಾತು.